Right. And, uh, I'm very happy, and I welcome welcome all the uh, sponsors. Thank you for joining us, and it's an honor. And uh, hoping that we'll have a great journey together. Right. Thank you so much for being collaborated with Karnataka government. And uh, uh, Vishnu, I know first Actually, let me begin with Vishnu, my brother. Um, ಇದು ಕಷ್ಟ ಇದು ಶಿವಶಾಲ ನಡೆಸೋದೇ ಬಹಳ ಕಷ್ಟ ಇದೆ ಇದು ಅರ್ಥ ಆಗತ್ತ ಲಕ್ಷ್ಮೀ ನಾಲ್ಕು ಟೀಮ್ ಒಟ್ಟಿಗೆ ಸ್ಟಾರ್ಟ್ ಆಗಿದೆ ಆಕ್ಚುಲಿ ಅದು ಇದೇ ಮೈದಾನದಲ್ಲಿ ನಾವು ಫಸ್ಟ್ ಮ್ಯಾಚ್ ಆಡಿದ್ದು ಮುಂಬೈ ಮೇಲೆ ತುಂಬಾ ಅದ್ಭುತವಾದಂತ ವಾತಾವರಣ ನಾವೆಲ್ಲರೂ ಚಿಕ್ಕ ಗ್ರೌಂಡ್ ಅಲ್ಲಿ ಹಾಡ್ತಾ ಇದ್ವಿ ಬಟ್ ಇಲ್ಲಿ ಅವತ್ತಿಗೆ ಒಂದು ಗ್ರೌಂಡ್ ಫುಲ್ ಆಗುತ್ತೆ ಇಷ್ಟು ಜನಗಳು ಮಧ್ಯದಲ್ಲಿ ಆಡೋದು ಭಯ ಅಂದ್ರೆ ಏನು ಅಂತ ಅವತ್ತೇ ಅರ್ಥ ಆಗಿದೆ ನಮಗೆ ಎಲ್ಲರೂ ನಡೀತಾ ಇದ್ರು ಅದು ನಮಗೆ ಕೊಟ್ಟಂತ ಒಂದು ಅದ್ಭುತವಾದ ಒಂದು ಎಕ್ಸ್ಪೀರಿಯನ್ಸ್ ಅಂದರೆ ಒಂದು ವಿಷ್ಣುಗೆ ನಾವು ಥ್ಯಾಂಕ್ಸ್ ಹೇಳಲೇಬೇಕು ಥ್ಯಾಂಕ್ ಯು ವಿಷ್ಣು ಫಾರ್ ಆರ್ ಗಿಫ್ಟ್ ಆಕ್ಟರ್ಸ್ ಕ್ರಿಕೆಟರ್ಸ್ ಎಸ್ ಬಟ್ ಟು ಅ ಸರ್ಟನ್ ಎಕ್ಸ್ಟೆಂಟ್ ಲಿಮಿಟೇಷನ್ಸ್ ಹ್ಯಾವ್ ಅವರ್ ಓನ್ ಲಿಮಿಟ್ಸ್ ಬಟ್ ಯು ಮೇಟ್ ಇಟ್ ಹ್ಯಾಪಿ ಫಾರ್ ಎವ್ರಿ ಕ್ರಿಕೆಟರ್ ಸರ್ಟನ್ ಡ್ರೀಮ್ ಕಮ್ಸ್ ಫ್ರೋ ವಿಷ್ಣು ಸೊಹಾಫ್ ಜಸ್ಟ್ ನಾಟ್ ಕರ್ನಾಟಕ ಗುಡ್ ಗರ್ಸ್ ಆಲ್ ಪ್ಲೇಯರ್ಸ್ ಐಂಕ್ ಯು ಫಾರ್ ಮೇಕಿಂಗ್ ದಿಸ್ ಬ್ಯೂಟಿಫುಲ್ ಪ್ರಾಡಕ್ಟ್ ಕಮ್ ಅಪ್ ಗೆಟಿಂಗ್ ದ ಇಂಡಸ್ಟ್ರೀಸ್ ನಮ್ಮ ಚಿತ್ರರಂಗಗಳು ಎಲ್ಲರೂ ಬೇರೆ ಬೇರೆ ಭಾಷೆ ಏನಿತ್ತು ಯಾವ್ದು ಅಟ್ಯಾಚ ಇರಲಿಲ್ಲ ಸೇತುವೆ ಇರಲಿಲ್ಲ ಏನು ಇರಲಿಲ್ಲ ಯಾವುದೋ ಫಿಲ್ಮ್ ಫೇರ್ ಅವಾರ್ಡ್ ಅದು ಇದು ಅಂತದ್ರಲ್ಲಿ ಸಿಗ್ತಾ ಇದ್ರೆ ಎಲ್ಲರೂ ಸೊ ಇಲ್ಲಿ ಏನಾಯ್ತು ಇವಾಗ ಬರ್ತಾ ಬರ್ತಾ ಚಿತ್ರರಂಗದಲ್ಲಿ ಪ್ರತಿಯೊಬ್ಬರು ಸಂಪರ್ಕ ಬೆಳೆಯೋ ಸ್ಟಾರ್ಟ್ ನಂಬರ್ ಅಥವಾ ನಿರ್ದೇಶಕರು ಯಾರು ಹುಡ್ಕೊಂಡು ಹೋಗಬೇಕು ಅಂದ್ರೆ ಇವತ್ತಿಗೆ ನೀವೇನು ಪ್ಯಾನ್ ಇಂಡಿಯನ್ ಸಿನಿಮಾ ನೋಡ್ತಿರೋ ದರ್ಸ್ ಆಫ್ ಆಕ್ಟರ್ಸ್ ಎಕ್ಸ್ಚೇಂಜ್ ಆಫ್ ಟೆಕ್ನಿಷಿಯನ್ಸ್ ಸ್ಟೋರೀಸ್ ಬಟ್ ಐ ತಿಂಕ್ ದಿಸ್ ದ ಫಸ್ಟ್ ಆಲ್ ಇಂಡಿಯನ್ ಪ್ರಾಡಕ್ಟ್ ಎಲ್ಲ ಚಿತ್ರರಂಗದಲ್ಲೂ ಪ್ಲೇಯರ್ಸ್ ಇದ್ದಾರೆ ಪ್ಲೇಯರ್ಸ್ ಎಲ್ಲ ಅಭಿಮಾನಿಗಳು ಇರ್ತಾರೆ ಸೊ ಆ ಅಭಿಮಾನಿಗಳು ಬೇರೆ ಚಿತ್ರರಂಗದಲ್ಲಿ ಬರುವಂತಹ ಹೀರೋಗಳನ್ನ ಯಾರು ನೋಡಿರ್ಲಿಲ್ಲ ಬಹಳ ಹತ್ರದಲ್ಲಿ ಹತ್ತಿರದಲ್ಲಿ ನೋಡ್ಬೇಕಾದ್ರೆ ಬಹಳ ಖುಷಿ ಕೊಟ್ಟಿದ್ದು ನೋಡಿದ್ದೀನಿ ನಾನು ನಮ್ಮ ಎಲ್ಲ ಪ್ಲೇಯರ್ಸ್ ಆದ ಸೊ ದೇ ನಾವ್ ಆಫ್ ಎವ್ರಿ ಆಕ್ಟರ್ ಸೆಲೆಬ್ರಿಟಿ ಮುಖೇನ್ ಕೆಲವು ಟೈಮ್ ಬೋಲಿಂಗೋ ಬ್ಯಾಟಿಂಗ್ ಎರಡು ಮಾಡಕ್ ಕೊತ್ ಬಿಡೋರು ಯಾಕಂದ್ರೆ ಅವ್ರ ಫೇವ್ರೇಟ್ ಆಕ್ಟರ್ ಆ ಕಡೆ ಬೋಲಿಂಗೋ ಬ್ಯಾಟಿಂಗ್ ಮಾಡ್ತಾ ಇರೋರು ಇದೆಲ್ಲ ನಡೆದಿದೆ ಅವಾಗ ನಾನು ಬಹಳ ಹೋಗಿ ಹೋಗಿ ಒಬ್ಬಿಸ್ಬೇಕಿತ್ತು ಇವಾಗ ನಮ್ಮ ಮಕ್ಕಳ ಸ್ಕೋಲ್ ಮಾಡ್ತ ಆಟೋಗ್ರ ತಗೊಳ್ಳಿ ಅಂತ ಸೊ ಇಟ್ಸ್ ವೆರಿ ಲಾಂಗ್ ಜನ ಆಕ್ಚುಲಿ ಒಂದೇ ಒಂದು ಖುಷಿನೂ ಇದೆ ಬಟ್ ಒಂದೇ ಒಂದು ಬೇಜಾರು ನಮ್ಮ ಚಿತ್ರರಂಗದಲ್ಲಿ ಇನ್ನೂ ಎಲಿಜಿಬಲ್ ಆಗಿರೋ ವಿಕೆಟ್ ಕೀಪರ್ ಸಿಕ್ಕಿಲ್ಲ ನನಗೆ ಬೆಂಡ್ ಮಾಡ್ತಾನೆ ಇದ್ದಾರೆ ಹನ್ನೊಂದು ವರ್ಷದಿಂದ ಸೊ ಅಶೋಕ್ ಹೆಣ್ಣಿ ಅವ್ರು ಏನ್ ಹೇಳ್ತಾರೆ ಇಲ್ಲಿ ನೋಡಿ ನಮ್ಮ ಓನರ್ ಎಷ್ಟು ಸರಳ ಜೀವಿ ಅಂದ್ರೆ ನಾವೆಷ್ಟು ಕಪ್ ಗೆದ್ದಿದ್ದೀವಿ ಅಂತ ಅವ್ರಿಗೆ ಗೊತ್ತೇ ಇಲ್ಲ ಸೊ ಮಾಹಿತಿ ಹೇಳ್ಬೇಕು ಏನ್ ಮಾಡಿದೆ ಸಿಲ್ವರ್ ಕಪ್ಸ್ ಎಲ್ಲ ಅಂತ ಆರು ಸಿಲ್ವರ್ ಕಪ್ ಎರಡು ಗೋಲ್ಡ್ ಗೆದ್ದಿದೀವಿ ಸರ್ ನಾವು ಫೈನಲ್ಸ್ ಹೋಗಿರೋ ಮೋಸ್ಟ್ ನಂಬರ್ ಆಫ್ ಫೈನಲ್ಸ್ ರೀಚ್ ಆಗಿರೋ ಏಕೈಕ ಟೀಮ್ ಇದು ನೀವು ಕುತ್ಕೊಂಡ್ಬಿಟ್ಟು ಏನು ಗೊತ್ತಿದೆ ಹೇಗಿರುತ್ತ ನೀವು ನಮಗ್ ಲೀಡ್ ಮಾಡೋದಲ್ಲ ನಮ್ಮ ಟೀಮ್ ನೋಡಿ ಬರೀ ಬ್ರಾಂಡ್ ಅಂಬಾಸಿಡರ್ಸ್ ನ ನೋಡ್ತಾ ಕೂತ್ರೆ ಹುಡುಗರು ನೋಡಿ ಸ್ವಲ್ಪ ಏನೇನ್ ಮಾಡ್ತಾ ಇದ್ದೀವಿ ಅಂತ ಐ ಬ್ಯಾಕ್ ಟು ವಿಷ್ಣು ಅಗ್ಯಾನ್ ಐ ಸೀನ್ ಎಸ್ಟ್ ಆಫ್ ಟೈಮ್ಸ್ ನನಗೆ ಕಷ್ಟ ಗೊತ್ತಿದೆ ಅಂಡ್ ಸಿ ಸಿ ಎಲ್ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿತ್ತು ಅಂದ್ರೆ ಇಟ್ ಹ್ಯಾಡ್ ಟಿಪ್ಟ್ ಸೋ ಬ್ಯಾಡ್ಲಿ ಅಂಡ್ People like Ashok Sar and everybody had invested a lot in it and it was going on. And post pandemic, that we used to meet quite often. And uh, somehow I just felt that Malik brought up to the CCL. So I was talking to Vishnu and something in him also, I think, sparked. But therefore, they came back together and see it happened again And trust me, Vishnu. Uh, it is not a, a help or a support that I did for you. I think uh, you have been, you, by bringing in CCL you, you brought in a very big help and support to all the industries and uh, reviving it is the most beautiful thing you did again. So, this collaboration should continue for a very long time about between industries. And uh, Ashok sir, again, okay. uh, I think I like this photo. Please retain this. Because uh, this is the only time he looks little worried, <laughs> and I like that worried look on him for some reason. Otherwise, I'm like a game bird. game bird is there. we not to So through paroiyil, like through paroiyil, please don't change. He has been a great, great friend, more than owner. Ashok, sir, thank you so much. I think uh, the most wonderful. ಏನೋ ಗೊತ್ತಿಲ್ಲ ನಮ್ಮ ಜಗೌಟ್ ಸೊ ಆ ಖುಷಿ ನಮ್ಮ ಹುಡುಗರಿಗೆ ಇದೆ ನಾವು ಸೋಲಕ್ಕೆಲ್ಲ ಇವರೇ ಕಾರಣ ಎಲ್ಲಾರು ಕರೆದ ಡಗೌಟ್ ಕೂರ್ತಾರೆ ನಮ್ಮ ಹುಡುಗರು ಕ್ರಿಕೆಟ್ ಬಿಟ್ಟು ಬೇರೆ ನೋಡ್ತಾ ಇರ್ತಾರೆ ಸೊ ಈ ಸತಿ ಅಶೋಕ್ ಸರ್ ಒನ್ ಇಸ್ಪೆಷಲ್ ಟೀಮ್ ಇಸ್ ಐ ಟ್ ನೋ ಸರ್ಟ್ ಆಫ್ ಕರ್ನಾಟಕ ಮೈದಾನಕ್ಕೆ ಇಳಿದಾಗ ಒಂದು ಜೋಸ್ ತಗೊಂಡಿಳಿದೀವಿ ಒಂದು ಸ್ಪಾರ್ಕ್ ತಗೊಂಡಿ ಎಲ್ಲದಕ್ಕಿನ್ನ ಹೆಚ್ಚಾಗಿ ಅಪೋಸಿಷನ್ ಟೀಮ್ ಒಂದು ಚಿಕ್ಕ ಭಯ ಕೊಟ್ಟು ಆ ಬ್ಲೂ ಅನ್ನೋದೇನಿದೆ ಸರ್ ಆಕ್ಚುಲಿ ಬ್ಲೂ ಅಲ್ಲ ಸರ್ ಅದು ಅಂತ ಸಿಗ್ನಲ್ ಅಲ್ಲಿ ರೆಡ್ ಇದ ಕರ್ನಾಟಕ ಫುಡ್ ಸರ್ ಅಂದ್ರೆ ಅದು ಅಂತ ಅನ್ಕೋತೀನಿ ನಾನು ಅಂಡ್ ಮೈ ಬಾಯ್ಸ್